ಯಾದಗಿರಿ ಜಿಲ್ಲೆಯ Surapura ವಿಧಾನಸಭಾ ಕ್ಷೇತ್ರವು ರಾಜ ವೆಂಕಟಪ್ಪ ನಾಯಕ ನಿಧನದಿಂದ ತೆರವಾದ ಕ್ಷೇತ್ರಕ್ಕೆ ಮೇ ಏಳರಂದು ನಡೆಯುವ ಉಪಚುನಾವಣೆ ಪ್ರಯುಕ್ತ ಇಂದು ನಗರಸಭೆ ಮುಖ್ಯ ರಸ್ತೆಯಿಂದ ಗಾಂಧಿ ವೃತ್ತದ ಮೂಲಕ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ತೆರೆದ ವಾಹನದಲ್ಲಿ ಸಾವಿರಾರು ಕಾರ್ಯಕರ್ತರೊಂದಿಗೆ ಸುಡು ಬಿಸಿಲನ್ನು ಲೆಕ್ಕಿಸದೆ ಮಾಜಿ ಸಚಿವ ರಾಜುಗೌಡ ಅವರು ಉಮೇದುವಾರಿಕೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, Surapura ಮತ್ತು ಹುಣಸಗಿ ತಾಲೂಕಿನಾದ್ಯಂತ ನನ್ನ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಇದೊಂದು ಸಲ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದಲ್ಲಿ ಕ್ಷೇತ್ರದ ಇನ್ನುಳಿದ ಅಭಿವೃದ್ಧಿ ಕೆಲಸಗಳನ್ನ ಪೂರ್ಣಗೊಳಿಸುವ ಪ್ರಾಮಾಣಿಕ ಕೆಲಸವನ್ನ ಮಾಡ್ತೇನೆ. ಜನರ ಸೇವೆ ಮಾಡಲು ಇದೊಂದು ಬಾರಿ ಅವಕಾಶವನ್ನ ನೀಡಿ ಅಂತ ಹೇಳಿ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜ ಹನುಮಪ್ಪ ನಾಯಕ ತಾತ, ರಾಜ ಮುಕುಂದ ನಾಯಕ, ಭಾರತೀಯ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷ ರಾಜ ವೇಣುಮಾಧವ ನಾಯಕ, ಪ್ರಥಮ ದರ್ಜೆ ಗುತ್ತಿಗೆದಾರ ಬಿಎಂ ಹಳ್ಳಿಕೋಟಿ ಇತರರು ಉಪಸ್ಥಿತರಿದ್ದರು.
ಅಭಿವೃದ್ಧಿಯ ಪಕ್ಷ, ಕನ್ನಡಿಗರ ಪಕ್ಷ, ಇದು ಯುವಕರ ಪಕ್ಷ.
ಹೇಳ್ದಂಗೆ Surapuraಕ್ಕೆ ಹೆಣ್ಣು ಕೊಡ್ಬೇಕಾದ್ರೆ ಯೋಚನೆ ಮಾಡ್ತಿದ್ರು, Surapuraಗೆ ಹೆಣ್ಣು ಕೊಡ್ಬೇಕಾದ್ರೆ ಯೋಚನೆ ಮಾಡ್ತಿದ್ರು. ಯಾಕಂದ್ರೆ ಹದಿನೈದು ದಿನಕ್ಕೊಂದ್ಸರಿ ತಿಂಗಳಿಗೊಂದ್ಸರಿ ನೀರ್ ಬರ್ತಾವಪ್ಪ, Surapuraಗೆ ಯಾಕೆ ಕೊಡ ಅಂತಿದ್ರು. ಆದ್ರೆ ಇವತ್ತು Surapura ಗಂಡು ಮಕ್ಕಳು ಹುಡುಕಿ ಬೇರೆ ಬೇರೆ ತಾಲೂಕಿನವರು ಜಿಲ್ಲೆಯವರು ಮೊದಲು ಹೆಣ್ಣು Surapuraಗೆ ಕೊಡಮಪ್ಪ ಅಂತಾರೆ. ಯಾಕಂದ್ರೆ ಇಡೀ ರಾಜ್ಯದಾಗ ಎಲ್ಲಿಯೂ ಕುಡಿಯೋ ನೀರು ಫಿಲ್ಟರ್ ವಾಟರ್ ಬರಂಗಿಲ್ಲ. Surapura ಬರೀ ನಲ್ಲಿ ತಿರುಗಿದ್ರೆ ಅಷ್ಟೇ ನಿಮ್ಮ ಮನೆಗೆ ನೀರ್ ಬರ್ತಾವ. ಬರ್ತಾವ ಇಲ್ಲ? ಏನು ಬರ್ತಾವ? ನೀರ್ ಬರ್ತಾವ ಇಲ್ಲ? ಹೋದ್ ಸಲ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ಅವ್ರು ಹೇಳಿದ್ರು, ಏನಪ್ಪಾ ಅಂತಂತಂದ್ರು, ಏ ಚುನಾವಣೆಗೋಸ್ಕರ ನೀರ್ ಬರ್ತಾವ್ರಿ, ಒಂದ್ ತಿಂಗಳಾದ್ಮೇಲೆ ಬಂದ್ ಆಗ್ತಾವ, ಆ ತಿಂಗಳಿಗೆ ಐದ್ ಸಾವಿರ ಬಿಲ್ ಬರ್ತಾ ಆರ್ ಸಾವಿರ ಬಿಲ್ ಬರ್ತಂದ್ರು. ಈಗ ಹದಿನಾಲ್ಕು ಹದಿನೈದು ತಿಂಗಳಾಯ್ತು ನೀರ್ ಕುಡಿಯಕತ್ತ, ಎಷ್ಟು ಬಿಲ್ ಬರಕತ್ತದ್ರಿ? ಎಷ್ಟು ಬಿಲ್ ಬರಕತ್ತದ? ನೀರ್ ಬಂದಾಯ್ತೇನ್ರಿ ಕಾಂಗ್ರೆಸ್ ಪಕ್ಷದವ್ರೆ? ನಿಮ್ ಮನೆಗ್ ನೀರ್ ಬರಲ್ಲ ಹೋಗ್ಯಾವೇನು? ಕೆಲವೊಬ್ರು ಹೇಳ್ತಾರೆ ಏನ್ ಕೆಲಸ ಮಾಡ್ಯಾನ ರಾಜುಗೌಡ ಅಂತಂದು. ನಾಯಕರೇ, ನಿಮ್ಗೊಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ. ಮಂಡಲ ಅಧ್ಯಕ್ಷರಿದ್ರಲ್ಲ, ಕಾಂಗ್ರೆಸ್ ಮಂಡಲ ಅಧ್ಯಕ್ಷರು ಏನ್ ಮಾಡ್ಯಾನ ರಾಜುಗೌಡ ಅಂತ ಹೇಳ್ತಿರಲ್ಲ, ಮನೆಗ್ ಹೋಗಿ ನಿಮ್ ಹೆಣ್ಮಕ್ಳು ಕೇಳ್ರಿ, ನೀರ್ ಯಾರ್ ಮಾಡಿಸ್ಕೊಟ್ಟಾರ ಅಂತ ನಿಮ್ ಹೆಣ್ಮಕ್ಳು ಉತ್ತರ ಕೊಡ್ತಾರೆ. ಮನೆಗ್.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.